ಹೆಬ್ಬಾಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹಾಸನ ಜಿಲ್ಲಾ ಸಹಕಾರಿ ಕ್ಷೇತ್ರದಲ್ಲಿ ಬೆಸ್ಟ್ ಸೊಸೈಟಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿ ಪ್ರಶಸ್ತಿ ಪುರಸ್ಕಾರ ಪಡೆದಿದ್ದ ಹಿನ್ನೆಲೆಯಲ್ಲಿ ಇಲ್ಲಿನ ವಹಿವಾಟು ಗಮನಿಸಿ ಶೀಘ್ರದಲ್ಲೇ ಹಾಸನ ಎಚ್ಡಿಸಿಸಿ ಬ್ಯಾಂಕ್ ಶಾಖೆಯನ್ನು ತೆರೆಯಲು ಬದ್ಧವೆಂದು ಹಾಸನ ಎಚ್ಡಿಸಿಸಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಹಾಗೂ ನಿರ್ದೇಶಕರಾದ ಎಂ.ಎ.ನಾಗರಾಜ್ ಹೇಳಿದರು. ತಾಲೂಕಿನ ಹೆಬ್ಬಾಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಸರ್ವ ಸದಸ್ಯರ ಸಭೆಯನ್ನು ಉದ್ಘಾಟನೆ ನಡೆಸಿ ಮಾತನಾಡಿದ ಅವರು, ಸಹಕಾರಿ ಕ್ಷೇತ್ರ ಇತ್ತೀಚಿನ ದಿನಗಳಲ್ಲಿ ವ್ಯಾಪಕವಾಗಿ ಬೆಳೆಯುತ್ತಿದೆ. ವಿಶೇಷವಾಗಿ ಹಾಸನ ಜಿಲ್ಲೆಯಲ್ಲಿನ ಸಹಕಾರ ಸಂಘದ ಸರ್ವತೋಮುಖ ಪ್ರಗತಿಗೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮತ್ತು ಎಚ್ ಡಿ ರೇವಣ್ಣನವರ ಪೂರ್ಣ ಬೆಂಬಲ ಎಂದಿಗೂ ಮರೆಯುತ್ತಿಲ್ಲ. ಅಂತೆಯೇ ಬೇಲೂರು ತಾಲೂಕಿನ ಬಹುತೇಕ ಸೊಸೈಟಿಗಳು ಸ್ವಂತ ಕಟ್ಟಡಗಳನ್ನು ಹೊಂದಿವೆ. ಕೆಲ ಸಂಘಕ್ಕೆ ನಿವೇಶನ ಇಲ್ಲದ ಕಾರಣದಿಂದಾಗಿ ಕಟ್ಟಡ ನಿರ್ಮಾಣವಾಗಿಲ್ಲ. ರೈತರಿಗೆ ಸಕಾಲಕ್ಕೆ ಅಗತ್ಯ ರಸಗೊಬ್ಬರ ಪೂರೈಕೆ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದೆ. ವಿಶೇಷವಾಗಿ ಕೃಷಿ ಸಾಲ ಸೇರಿದಂತೆ ಹೈನುಗಾರಿಕೆ ಮತ್ತು ಕೃಷಿ ಅಭಿವೃದ್ಧಿ ಸಾಲಗಳನ್ನು ಕೂಡ ಪಡೆಯಬಹುದು. ರೈತರು ಸಹಕಾರಿ ಸಂಘಗಳಲ್ಲಿ ಠೇವಣಿಗಳನ್ನು ಇಡಲು ಅವಕಾಶವಿರುತ್ತದೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಕಡ್ಡಾಯವಾಗಿ ಎಸ್ಬಿ ಖಾತೆಯಿಂದ ವಹಿವಾಟು ನಡೆಸಬೇಕು. ಈ ಕಾರಣದಿಂದ ಎಚ್ಡಿಸಿಸಿ ಬ್ಯಾಂಕಿನ ಶಾಖೆಯನ್ನು ತೆರೆಯುವ ಅಗತ್ಯವಿದೆ ಎಂದು ತಿಳಿಸಿದ ಅವರು, ಈ ಹಿಂದೆ ಎಚ್ ಡಿ ಕುಮಾರಸ್ವಾಮಿರವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ರೈತರ ಸಾಲ ಮನ್ನಾ ನಿಜಕ್ಕೂ ಅಗಮ್ಯವಾಗಿದೆ. ಒಂದು ಬೇಲೂರು ತಾಲೂಕಿನಲ್ಲಿ ಸುಮಾರು ನಲವತ್ತೆಂಟು ಕೋಟಿ ರುಗಳಷ್ಟು ಸಾಲ ಮನ್ನಾದ ಪ್ರಯೋಜನವನ್ನು ರೈತರು ಪಡೆದಿದ್ದಾರೆ. ಸಾಲಮನ್ನಾ ಸೇರಿದಂತೆ ರೈತರಿಗೆ ಪರಿಹಾರಗಳು ಸಹಕಾರಿ ಸಂಘಗಳಲ್ಲಿ ಲಭ್ಯವಾಗುತ್ತಿದೆ. ಈಗಾಗಲೇ ಸಹಕಾರಿ ಸಂಘಗಳು ಬ್ಯಾಂಕ್ ರೀತಿಯಲ್ಲಿ ರೂಪುಗೊಳ್ಳುತ್ತಿದ್ದು, ಸಂಪೂರ್ಣ ಕಂಪ್ಯೂಟರ್ ಆದ ಹಿನ್ನೆಲೆಯಲ್ಲಿ ರೈತರು ತಮ್ಮ ಅಂಕಿಅಂಶಗಳನ್ನು ಆ ದಿನದಿಂದಲೇ ಪಡೆಯುವ ಅವಕಾಶವನ್ನು ಕಲ್ಪಿಸಲಾಗಿದೆ. ಹೆಬ್ಬಾಳ ಸಂಘದ ದಾಸ್ತಾನು ಕಟ್ಟಡ ಶಿಥಿಲವಾದ ಹಿನ್ನೆಲೆಯಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಸಹಾಯ ನೀಡುವ ಬಗ್ಗೆ ತಿಳಿಸಿದರು. ಬೇಲೂರು ಎಚ್ಡಿಸಿಸಿ ಬ್ಯಾಂಕ್ ಕ್ಷೇತ್ರಾಧಿಕಾರಿ ಎಂಜೆ ದಿನೇಶ್ ಕುಮಾರ್, ತಾಲೂಕಿನಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಇತ್ತೀಚಿನ ದಿನಗಳಲ್ಲಿ ಉತ್ತಮವಾಗಿ ಬೆಳೆದ ಕಾರಣದಿಂದ ತಾಲೂಕಿನಲ್ಲಿ ಐದನೆಯ ಸ್ಥಾನ ಪಡೆದಿದೆ. ಕೇವಲ ಬೆಳೆ ಸಾಲ ಹೊರತುಪಡಿಸಿ ಅಭಿವೃದ್ಧಿಗೆ ಸಂಬಂಧಿಸಿದ ಸಾಲ ಪಡೆಯಬಹುದು. ಹಾಗೆಯೇ ವಿವಿಧ ಸಾಲದ ಸೌಲಭ್ಯಗಳಿವೆ. ಈ ಎಲ್ಲಾ ಕಾರ್ಯಕ್ಕೆ ಎಂಎ ನಾಗರಾಜ್ ರವರ ಕಾರ್ಯಕ್ಷಮತೆ ನಿಜಕ್ಕೂ ಅನನ್ಯವಾಗಿದೆ ಎಂದರು.
ಇದೇ ಪ್ರಥಮ ಬಾರಿಗೆ ಇಲ್ಲಿ ವೇದಿಕೆ ಹಾಕಿರೋದು, ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ನಾವೆಲ್ಲ ಒಟ್ಟಿಗೆ ಸೇರಿದ್ದು. ಅದು ಯಾವ ಉದ್ದೇಶ, ಚುನಾವಣೆ ನಡೆದಿದ್ದಕ್ಕೋ ಅಥವಾ ಮುಂದಿನ ಚುನಾವಣೆಗಳಲ್ಲಿ ನಾವು ಹಕ್ಕನ್ನು ಚಲಾಯಿಸಬೇಕು ಅಂತಲೋ ಯಾವ್ಯಾವ ಕಾರಣನೋ ಗೊತ್ತಿಲ್ಲ. ಎನಿವೆ ಬಹಳಷ್ಟು ಒಳ್ಳೆಯ ಬೆಳವಣಿಗೆ ಇದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿಗೆಲ್ಲ ಕೆಲವರೆಲ್ಲ ಮಾತನಾಡಿದ್ರು, ಕೆಲವು ನನಗೆ ಜವಾಬ್ದಾರಿಗಳನ್ನು ಹೊರಿಸಿದ್ರಿ. ಈಗಾಗಲೇ ನಮ್ಮ ಹಾಲಪ್ಪನವರು ಹೇಳ್ತಾ ಹೇಳ್ತಾ, ಕಬ್ಬಿಣದ ಕಡಲೆ ಈ ಒಂದು ಕ್ಷೇತ್ರ, ಅಲ್ಲಿ ಮೂರು ಬಾರಿ ಸಾಧನೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಒಂದೇ ಮಾತು ನಾನು ಹಾಲಪ್ಪನವ್ರಿಗೆ ಹೇಳೋದು, ಆಫ್ the record ನೋಡಿ ಇದು ಮಾಡಬೇಡಿ.
ಈ ಸಂದರ್ಭದಲ್ಲಿ ಕೃಷಿಕ ಸಮಾಜದ ಪ್ರತಿನಿಧಿ ಎಂಬಿ ದೊಡ್ಡವೀರೇಗೌಡ, ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹೆಬ್ಬಾಳ ಹಾಲಪ್ಪ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಚ್ಆರ್ ಜಗದೀಶ್, ನಿರ್ದೇಶಕರಾದ ಎಚ್ಜೆ ಭುವನೇಶ ಮತ್ತು ಜಯಪ್ರಕಾಶ್ ಮಾತನಾಡಿದರು. ಉಳಿದಂತೆ ಸಂಘದ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಮೋಹನ್, ನಿರ್ದೇಶಕರಾದ ಜಯದೇವಪ್ಪ, ಪುಷ್ಪ, ದಾಕ್ಷಾಯಿಣಿ, ಪಾರ್ವತೇಗೌಡ, ಉಪಾಧ್ಯಕ್ಷ ದೇವರಾಜ್, ರುದ್ರೇಶ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ನಟರಾಜ್, ಸಂಘದ ಸಿಬ್ಬಂದಿಗಳಾದ ಯೋಗೀಶ್ ಮತ್ತು ಕವಿತಾ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. Ganesh, TV forty six news Kannada, Belur.
You are watching T V forty-six News Kannada.